ನನ್ನ ಶುಗರ್ ಕಂಟ್ರೋಲಿಗೆ ಬರ್ತಾ ಇಲ್ಲ, ನಾನು siridhanya ತಿಂದರೆ ಶುಗರ್ ಕಂಟ್ರೋಲಿಗೆ ಬರುತ್ತೆ, ಸೊ ಹಾಗಾಗಿ ನಾನನ್ನು ಪ್ರತಿದಿನ ಯೂಸ್ ಮಾಡ್ತಾ ಇದ್ದೀನಿ, ಆದರೂ ಶುಗರ್ ಕಂಟ್ರೋಲಿಗೆ ಬರ್ತಾ ಇಲ್ಲ, ಶುಗರ್ ಜಾಸ್ತಿ ಆಗ್ತಾ ಇದೆ ಅಂತ ಒಂದಿಷ್ಟು ಜನ ಹೇಳ್ತಾರೆ.
ಬರುತ್ತೆ ಅಂತ. ರೈಸ್ ಊಟ ಮಾಡಿದ ಮೇಲೆ ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಅಷ್ಟೊತ್ತಿಗೆ ನಿಮಗೆ ಅದು ಬ್ಲಡ್ ಶುಗರ್ಲಿ ಸಿಕ್ಕುತ್ತೆ.
ಹ್ಞೂ
ಈ ಸಿರಿಧಾನ್ಯಗಳೇನಿದಾವಲ್ಲ, ಮಿಲೆಟ್ ಫ್ಯಾಮಿಲಿ ಇದಾವಲ್ಲ, ಇವೆಲ್ಲವೂ ನಿಮಗೆ ಕೆಲವು 1.5-2 ಗಂಟೆಯಿಂದ 3 ತಾಸಿನ ತನಕನೂ ಬೇಕು ಜೀರ್ಣ ಆಗಕ್ಕೆ.
ಹ್ಞೂ ಹ್ಞೂ
ಉದ್ದಿನ ಬೇಳೆ ಜೀರ್ಣ ಆಗಲ್ಲ ಅಂತ ಇರ್ತಕ್ಕಂಥ ಪೇಷಂಟ್ಸ್ಗಳಿಗೆ ನೀವು ಸಿರಿಧಾನ್ಯದ ದೋಸೆ ತಿಂದರೆ ನಿಮ್ಮ ಹೆಲ್ತ್ ಸರಿ ಹೋಗುತ್ತೆ ಅಂತಂದರೆ ಹೆಂಗೆ ಹೋಗುತ್ತೆ?
ಹ್ಞೂ
They are also psychological, emotional, ಜೊತೆಗೆ ಫಿಸಿಕಲ್. ನೀವು ಊಟಕ್ಕೆ ರೆಸ್ಪೆಕ್ಟ್ ಕೊಡದೇ ಇರಂಗೆ ಮೈಂಡ್ಫುಲ್ಲಾಗಿ ಊಟ ಮಾಡಲಿಲ್ಲ ಅಂತಂದರೆ ನೀವು ಎಂಥ ಅಮೃತ ತಿಂದ್ರೂ ಅದು ಕಫ ಕಟ್ಟಬೇಕಂದ್ರೆ ಕಫ ಕಟ್ಟೆ ಕಟ್ಟುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು Sandeep Shetty Heggadde, ಇದು Heggadde Studio. ವೀಕ್ಷಕರೇ, ಆರೋಗ್ಯದ ಕಳಕಳಿಯನ್ನು ಇಟ್ಕೊಂಡು ನಾವು ಒಂದಿಷ್ಟು ಕಾರ್ಯಕ್ರಮವನ್ನು ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಪ್ರತಿದಿನ ಬಿತ್ತರಿಸ್ತಾ ಇದ್ದೀವಿ. ಸೊ ಇವತ್ತು ಕೂಡ ಒಂದು ಒಳ್ಳೆಯ ವಿಚಾರವನ್ನು ಮಾತಾಡಬೇಕು ಅಂತ ಹೇಳಿ Dr. Vinay Kumar ಅವರ ಕ್ಲಿನಿಕ್ಗೆ ಬಂದಿದ್ದೀನಿ. ಸೊ ನನ್ನ ಜೊತೆಗೆ ಮಾತಾಡೋದಕ್ಕೆ ಅವರು ರೆಡಿಯಾಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಕೊಡ್ತೀನಿ. ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. Okay sir.
ಡಾಕ್ಟ್ರೇ, ಈಗ ನಾವು ಸುಮಾರು ವಿಚಾರಗಳ ಬಗ್ಗೆ ಮಾತಾಡಿದ್ದೀವಿ, ಆದರೂ ತುಂಬ ಜನರಿಗೆ ಕನ್ಫ್ಯೂಷನ್ ಇದೆ.
Okay okay okay
ಕೆಲವೊಂದು ಪ್ರಶ್ನೆಗಳು ನಮಗೆ ಬರುತ್ತೆ, ಮತ್ತು ನಾನು ಸಾಮಾನ್ಯವಾಗಿ ಅಲ್ಲಿ ಅಲೆದಾಡುವಾಗ ಕೆಲವೊಂದು ಯೋಚನೆಗಳನ್ನು ಮಾಡ್ತಾ ಇರ್ತೀನಿ. ಅದರಲ್ಲಿ ಕೆಲವೊಂದು ಪ್ರಶ್ನೆಗಳು ಸಿಕ್ಕಿದೆ.
ಮಾಡ್ತಾ ಇರ್ತೀನಿ.
ಅದರಲ್ಲಿ ಬಹಳ ಮುಖ್ಯವಾಗಿ ಇವತ್ತು ನಾನು ಇವತ್ತಿನ ಒಂದು ಟಾಪಿಕಲ್ಲಿ ನಿಮ್ಮ ಹತ್ರ ಕೇಳಬೇಕು ಅಂದ್ಕೊಳ್ಳೋದು, ಈ siridhanya ಇರ್ಬೋದು, ಅಕ್ಕಿ ಇರ್ಬೋದು, ರಾಗಿ ಇರ್ಬೋದು, ಜೋಳ ಇರ್ಬೋದು, ಇದೆಲ್ಲದರ ಬಗ್ಗೆ ಒಂದು ಡೀಟೇಲ್ಸ್ ಆಗಿರುವಂಥ ಮಾಹಿತಿ ಬೇಕೇ ಬೇಕು.
ಡೀಟೇಲ್ಸ್
ಯಾಕಂತ ಹೇಳಿದ್ರೆ ಈಗ ನಾನು ನನ್ನ ಶುಗರ್ ಕಂಟ್ರೋಲಿಗೆ ಬರ್ತಾ ಇಲ್ಲ, ನಾನು siridhanya ತಿಂದರೆ ಶುಗರ್ ಕಂಟ್ರೋಲಿಗೆ ಬರುತ್ತೆ, ಸೊ ಹಾಗಾಗಿ ನಾನನ್ನು ಪ್ರತಿದಿನ ಯೂಸ್ ಮಾಡ್ತಾ ಇದ್ದೀನಿ, ಆದರೂ ಶುಗರ್ ಕಂಟ್ರೋಲಿಗೆ ಬರ್ತಾ ಇಲ್ಲ, ಶುಗರ್ ಜಾಸ್ತಿ ಆಗ್ತಾ ಇದೆ ಅಂತ ಒಂದಿಷ್ಟು ಜನ ಹೇಳ್ತಾರೆ.
ಹಾಂ ಬರುತ್ತೆ ಅಂತ.
ರಾಗಿ ತಿಂದರೆ ಕಫ ಕಟ್ಟುತ್ತೆ ಅಂತಾನು ಸುಮಾರು ಜನ ಹೇಳ್ತಾರೆ.
ಓಕೆ ಓಕೆ
ಈಗ ಅವ್ರು ಏನು ಮಾಡಬೇಕು? ಈಗ ಹಾಗಾದ್ರೆ ಇಷ್ಟು ವರ್ಷಗಳು siridhanya ತಿಂದರೆ ಅದಾಗುತ್ತೆ ಇದಾಗುತ್ತೆ ಅಂತ ಹೇಳಿದ್ದು ಸುಳ್ಳ.
ಇಲ್ಲ. ಓಕೆ
ಸೊ ಅದ್ರ ಬಗ್ಗೆ ಒಂದು ಸಮಗ್ರವಾದ ಮಾಹಿತಿ ಇವತ್ತಿನ ಕಾರ್ಯಕ್ರಮದಲ್ಲಿ ಬೇಕು ಅಂತ ಅಂದ್ಕೊಂತೀನಿ. ನೀವೇನು ಹೇಳ್ತೀರಾ?
Okay sir, perfect. ಇಷ್ಟೋ ತನಕ ನಾವೇನು ಹೇಳಿದ್ವಲ್ಲ, ಅಕ್ಕಿ, ಗೋಧಿ, ರಾಗಿ, ಜೋಳ, ನವಣೆ, ಸಾಮೆ, ಆರ್ಕ, ಊದ್ಲು, ಕೊರಲೆ, ಬರ್ಗು, ಸಜ್ಜೆ, ಇವೆಲ್ಲವೂ ಕಾರ್ಬೋಹೈಡ್ರೇಟ್ಸೇನೆ.
ಹ್ಞೂ ಎಸ್, ಹಾಂ, ಓಕೆ,
ರೈಸ್ದು ಪ್ರಾಬ್ಲಮ್ ಏನಂದರೆ ಪ್ರೋಸೆಸ್ ಮಾಡಿರೋ ರೀತಿ, ಅದನ್ನು ಪಾಲಿಷ್ ಮಾಡಿ ತೆಗೆದಾಕ್ತಾರೆ, ಪಾಲಿಷ್ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ, ಎಷ್ಟಾಗತ್ತೋ ಅಷ್ಟು ಉಜ್ಜು ಹಾಕ್ಬಿಡ್ತಾರೆ.
ಅಂದರೆ ಅದನ್ನು ಅಗೇನ್ ಒಂದು ಆ್ಯಂಗಲಲ್ಲಿ ನೋಡಿದ್ರೆ ಅದು ಒಂಥರ ಒಳ್ಳೇದೇನೆ.
ಹಾಂ,
Because ಅವ್ರಿಗೆ ಯಾರಿಗೆ ಆ ಕಂಪ್ನಿಗಳು, ಅಧಿಕಾರಶಾಹಿ ಕಂಪನಿಗಳು ಏನಿದ್ದಾವೆ, ಸೊ ಅವ್ರಿಗೆ ಯಾರಿಗೆ ರೈಸ್ ಬ್ರ್ಯಾಂಡ್ ಬೇಕು ರೈಸ್ ಬ್ರ್ಯಾಂಡ್ ತೊಗೊಳ್ತಾರೆ.
ಹ್ಞೂ ಹ್ಞೂ
ಸ್ಟೀಮಿ ಆಗಿರೋ ರೈಸ್ಗಳು ಬೇರೆ, ಬಾಯ್ಲ್ ಆಗಿರೋ ರೈಸ್ಗಳು ಬೇರೆ, ಎಲ್ಲ ಥಿಂಗ್ಸ್ಗಳು ಸಪ್ರೇಟ್ ಸಪ್ರೇಟಾಗಿ ಮಾಡಿಕೊಂಡು ಪ್ರೋಸೆಸ್ ಮಾಡಿ ಅನಿಮಲ್ ಫೀಡ್ಗೆಲ್ಲ ಹೋಗಿ ಉಳಿದಿರೋದನ್ನ ಮನುಷ್ಯರಿಗೆ ಕೊಡ್ತಿದ್ದಾರೆ.
ಓಕೆ, ಹ್ಞೂ ಹ್ಞೂ ಹೌದು. <laughs>
ಅಲ್ಲಿಂದ ಆಚೆಗೆ ಇವು ಯಾವುವು ನಮ್ಮ ನವಣೆ, ಸಾಮೆ, ಆರ್ಕ, ಊದ್ಲು, ಕೊರಲೆ, ಬರ್ಗು, ರಾಗಿ, ಇವೆಲ್ಲವೂ ತುಂಬ ಕಾಂಪ್ಲೆಕ್ಸ್ carbohydrates, ನಾರಿನಾಂಶ ಜಾಸ್ತಿ ಇರ್ತಕ್ಕಂತಹ ಗ್ರೈನ್ಸ್ಗಳು.
ಹ್ಞೂ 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 okay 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 okay
rice ಊಟ ಮಾಡಿದ ಮೇಲೆ ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಅಷ್ಟೊತ್ತಿಗೆ ನಿಮಗೆ ಅದು ಬ್ಲಡ್ ಶುಗರ್ಲಿ ಸಿಕ್ಕುತ್ತೆ.
ಹ್ಞೂ ಓಕೆ.
ಸೊ ಈ ಮಾಡರ್ನ್ ಡೇಯಲ್ಲಿ ಏನಾಗ್ತಾಯಿದೆ, ನಿಮಗೆ ಯಾರಾದರೂ ಬ್ಲಡ್ ಟೆಸ್ಟ್ ಮಾಡಿಸಿ ಅಂತ ಅಂದರೆ ಊಟ ಮಾಡಿದ ಮೇಲೆ ಪೋಸ್ಟ್ ಪ್ರ್ಯಾಂಡಿಯಲ್ ಊಟ ಮಾಡಿದ ಮೇಲೆ ಚೆಕ್ ಮಾಡಿಸೋದು ನಾವು ಎಷ್ಟು ಮಾಡ್ತೀವಿ, ಒಂದು ತಾಸಿಗೆ ಮಾಡಿಸ್ತೀವಿ.
ಹಾಂ, ಹೌದು.
ಯಾಕೆಂದರೆ ಒಂದು ತಾಸೊಳಗೆ ರೈಸ್ ಊಟ ಮಾಡಿದರೆ ಅದು ಜೀರ್ಣ ಆಗಿ ಸಕ್ಕರೆ ಅಂಶ ಆಲ್ರೆಡಿ ರಕ್ತಕ್ಕೆ ಬಂದಿರುತ್ತೆ. ಸೊ ಇನ್ಸುಲಿನ್ ಉತ್ಪತ್ತಿ ಸ್ಲೋ ಇದ್ದರೆ ಅಥವಾ ಕಡಿಮೆ ಇದ್ದರೆ ಎಷ್ಟು ಸಕ್ಕರೆ ಯೂಟಿಲೈಸ್ ಆಗಿದೆ, ಎಷ್ಟು ಉಳಿದಿದೆ ಅನ್ನೋದು ಲೆಕ್ಕ ಸಿಕ್ಬಿಡುತ್ತೆ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ, ಸಿಗತ್ತೆ, ಅದಕ್ಕೆ ಹೇಳೋದು. ಹ್ಞೂ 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 ಅದರಲ್ಲೂ ಮೇಜರ್ ಆಗಿ ವೈಟ್ ರೈಸ್ ನೀವು ಹೇಳ್ತಿರೋದು.
ರೈಸ್ ಈಗ ಒಂದ್ ಸ್ಟೇಪಲ್ ಡಯಟ್ ಈಗ. ವೈಟ್ ರೈಸ್ ಎಲ್ಲ ಹೌದು, ಕೊಚ್ಚಿಗೆ ಇದೆ, ರೆಡ್ ಇದೆ, ರಾಜಮುಡಿ ಇದೆ, ರೆಡ್ ಬಾಯ್ಲ್ಡ್ ರೈಸ್ ಇದೆ, ಅವೆಲ್ಲ ಅಲ್ಲ.
ಓಕೆ, ಈಗ ನಮ್ಮೂರಲ್ಲ ಕೊಚ್ಚಿಗೆ ಅನ್ನ ಅಂತ ಸಿಗುತ್ತೆ, ಅದಲ್ಲ, ಅದರಲ್ಲಿ ಅಷ್ಟು ಇರಲ್ಲ. ಹಾಂ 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 ಹಾಂ
ಇವೆಲ್ಲ ನಾವು ಮಾತಾಡ್ತಾ ಇರೋದು ಈಗ ರಿಫೈನ್ಡ್ ಪಾಲಿಶ್ಡ್ ರೈಸ್ ಬಗ್ಗೆ.
Okay okay, super.
ಅದರಲ್ಲೂ ನಿಮಗೆ ಮತ್ತೆ ವೇರಿಯೇಷನ್ಸ್ ಇದೆ. ರಾ ರೈಸ್ ಬೇರೆ ಇದೆ, ಸ್ಟೀಮ್ ರೈಸ್ ಬೇರೆ ಇದೆ, ಬಾಯ್ಲ್ಡ್ ರೈಸ್ ಬೇರೆ ಇದೆ.
ಓಕೆ
ಸೊ ಇಡ್ಲಿ ಮಾಡೋ ಅಕ್ಕಿ ಅಂತಲೇ ಮಾಡ್ತಾರೆ, ಕುಸ್ಲಕ್ಕಿ ಅಂತ ಕರೀತಾರೆ.
ಓಕೆ, ಹೌದು ಹೌದು.
ಸೊ ಹಾಗೆ ರಾಗಿ, ಜೋಳ ಇದ್ರದ್ದು ಫೀಚರ್ಸು ಸ್ವಲ್ಪ ಲೇಟ್. ಈ ಸಿರಿಧಾನ್ಯಗಳೇನಿದಾವಲ್ಲ, ಮಿಲೆಟ್ ಫ್ಯಾಮಿಲಿ ಇದಾವಲ್ಲ, ಇವೆಲ್ಲವೂ ನಿಮಗೆ ಕೆಲವು 1.5-2 ಗಂಟೆಯಿಂದ 3 ತಾಸಿನ ತನಕನೂ ಬೇಕು
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಓಕೆ.
ಜೀರ್ಣ ಆಗಕ್ಕೆ.
ಹಾಂ ಹಾಂ
ಸೊ ಇನ್ನೊಂದು ಪಾಯಿಂಟ್ ಇದೆಲ್ಲ ನಿಮಗೆ ಕಫ ಕಟ್ಟತ್ತೆ ಅಂತ ಹೇಳ್ತಾರೆ.
ಹಾಂ, ಹೌದು ಹೌದು.
ಹೌದು. ಸೊ ರಾಗಿ ಬಂದು ಮೂಲತಃ ಆಫ್ರಿಕಾದು, origin of ragi is from African continent.
ಹ್ಞೂ ಹ್ಞೂ
ನಿಮಗೆ ಇವು ಇದಾವಲ್ಲ, ಯಾವ ಇವು ನವಣೆ, ಸಾಮೆ, ಆರ್ಕ, ಇವೆಲ್ಲವೂ ಬೇರೆ ಬೇರೆ ಪ್ರದೇಶಗಳಿಂದ ಬಂದಿರೋದು.
ಹ್ಞೂ ಹ್ಞೂ ಹ್ಞೂ
Mexico, South America, Northern Europe ಕಡೆಯಿಂದಾನೇ ಬಂದಿರೋದು.
ಓಕೆ.
ಅದರಲ್ಲಿರೋ ನಾರಿನಂಶ ನಿಮಗೆ ಯಾವಾಗ ಡೈಜೆಸ್ಟ್ ಮಾಡೋಕ್ಕೆ ತುಂಬ ಜಾಸ್ತಿ ಕಷ್ಟಪಡುತ್ತೆ ದೇಹ, ಎರಡು ಪಾಸಿಬಿಲಿಟಿ ಇದೆ.
ಹ್ಞೂ ಹ್ಞೂ
ಆರೋಗ್ಯ ಚೆನ್ನಾಗಿದ್ದರೆ ಅದು 4 ತಾಸು 5 ತಾಸು ತನಕ ನಿಮಗೆ ಹೊಟ್ಟೆ ಹಸಿವು ಆಗದೇ ಇರೋಂಗೆ ನಿಮ್ಮ ದೇಹ ಅದನ್ನು ನೋಡಿಕೊಂಡು ಜೀರ್ಣ ಮಾಡೋ ಪ್ರೋಸೆಸ್ಸಲ್ಲಿ ಇರುತ್ತೆ.
ಹ್ಞೂ
ಪ್ರೊವೈಡೆಡ್ ನೀವು ಈ ಸಿರಿಧಾನ್ಯಗಳನ್ನ ತುಂಬ ಜಾಸ್ತಿ ಚೆನ್ನಾಗಿ ನೆನೆಸಿಟ್ಟು ಬೇಯಿಸಬೇಕು.
ಓಕೆ.
ಇಲ್ಲದಿದ್ದರೆ ಇದ್ರ ಫೈಬರ್ಸ್ನ ಕಡಿಮೆ ಮಾಡಬೇಕು ಅಂದರೆ ಹಿಟ್ಟು ಮಾಡಿ ಬಳಸಬೇಕು.
ಓಕೆ ಓಕೆ ಹಾಂ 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 ಹಾಂ
ನೀವು ಅಬ್ಸರ್ವ್ ಮಾಡಿದರೆ ಅಕ್ಕಿ ಹಿಟ್ಟಲ್ಲಿ ಮಾಡಿರ್ತಕ್ಕಂತಹ ಥಿಂಗ್ಸ್ಗಳು ಜೀರ್ಣ ಆಗೋದೇ ಬೇರೆ ಥರ, ಅಕ್ಕಿನ ತಿಂದರೆ ಆಗ ಜೀರ್ಣನೇ ಬೇರೆ ಥರ, ಅಥವಾ ರಾಗಿ ರೊಟ್ಟಿ ಜೀರ್ಣ ಆಗೋದು ಬೇರೆ ಥರ, ರಾಗಿ ಮುದ್ದೆ ಜೀರ್ಣ ಆಗೋದು ಬೇರೆ ಥರ, ರಾಗಿ ಅಂಬ್ಲಿ ಜೀರ್ಣ ಆಗೋದು ಬೇರೆ ಥರ.
ಹೌದು. Yes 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 yes.
So water content, we are made up of 75%, around 75% of water. ನಮ್ಮ ದೇಹ 75% ನೀರು ಹೊಂದಿರೋದ್ರಿಂದ, ಸೊ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ನಾವು ತಗೊಳ್ಳೋ ಆಹಾರದಲ್ಲಿ ನೀರಿನ ಅಂಶ ಜಾಸ್ತಿ ಇದ್ದರೆ ಡೈಜೆಷನ್ಗೆ ಈಸಿ ಆಗುತ್ತೆ.
ಹ್ಞೂ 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 ಓಕೆ.
ಸಣ್ಣ ಮಕ್ಕಳಲ್ಲಿ, ಹೊಸದಾಗಿ ಹುಟ್ಟಿರ್ತಕ್ಕಂತಹ ಕರುಗಳಿಗೆ, ದನಗಳಿಗೆ ಎಲ್ಲವೂ ನಾವು ತುಂಬ ಸಿಂಪಲ್, ತುಂಬ ಬ್ಲ್ಯಾಂಡ್, ತುಂಬ ನೀರಿನ ವಾಟರ್ ರಿಚ್ ಫುಡ್ನೇ ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ. ಹೌದು.
ಹುಟ್ಟಿದ ಮಗುಗೆ ಯಾರು ರೊಟ್ಟಿ ತಿನ್ಸಲ್ಲ.
ಇಲ್ಲ, ಹೌದು.
6 ತಿಂಗಳು 1 ವರ್ಷ ಆದಮೇಲೆ ತರಕಾರಿಗಳನ್ನ ಚೆನ್ನಾಗಿ ಬೇಯಿಸಿ ಮ್ಯಾಶ್ ಮಾಡಿ ತಿನ್ನಿಸ್ತಾರೆ. ಅದರಲ್ಲೂ ಈಗ ನಾನು ನೋಡ್ತಿದ್ದೆ ಈ ಇನ್ಸ್ಟಾಗ್ರಾಮು, ಫೇಸ್ಬುಕ್ ರೀಲ್ಸಲ್ಲೆಲ್ಲ ಯಾವುದ್ಯಾವುದೋ ಹಾರಿಬಲ್ ಕಾಂಬಿನೇಷನ್ಸ್ ಎಲ್ಲ ಹಾಕಿ ಕೊಡ್ತಾ ಇರ್ತಾರೆ.
ಹೌದು.
ಇನ್ನು ಕೆಲವರು ರಾಂಗ್ ಕಾಂಬಿನೇಷನ್ಸ್ನ ಹೆಲ್ದಿ ಡಯಟ್ ಅಂತ ಪ್ರಮೋಟ್ ಮಾಡ್ತಾರೆ.
ಎಸ್, ಹೌದು.
ಪಿತ್ತದ ಪ್ರಕೃತಿ ಜಾಸ್ತಿ ಇರೋರಿಗೆ, ಉದ್ದಿನ ಬೇಳೆ ಜೀರ್ಣ ಆಗಲ್ಲ ಅಂತ ಇರ್ತಕ್ಕಂಥ ಪೇಷಂಟ್ಸ್ಗಳಿಗೆ ನೀವು ಸಿರಿಧಾನ್ಯದ ದೋಸೆ ತಿಂದರೆ ನಿಮ್ಮ ಹೆಲ್ತ್ ಸರಿ ಹೋಗುತ್ತೆ ಅಂತಂದರೆ ಹೆಂಗೆ ಹೋಗುತ್ತೆ?
ಚಾನ್ಸ್.
ನಾವು ಆಗಲೇ ಅದು ಮಾತಾಡ್ತಾ ಇದ್ವಿ, ವಾಟರ್ ರಿಚ್ ಇರಲಿಲ್ಲ ಅಂತಂದರೆ ಡೈಜೆಷನ್ ಕಷ್ಟ ಆಗುತ್ತೆ ಅಂತ. ಡೈಜೆಷನ್ ಕಷ್ಟ ಆಗುತ್ತೆ ಅಂದರೆ ಏನು? ಪಿತ್ತ ಜಾಸ್ತಿ ಆಗುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಪಿತ್ತ ಅಥವಾ ಇನ್ಫ್ಲಮೇಷನ್ ಅಂತ ಅಂದ್ಕೊಳ್ಳಿ. ಸೊ ಇನ್ಫ್ಲಮೇಷನ್ ಅಂತ ಅಂದರೆ ಊಟ ಇದೆ, ಡೈಜೆಸ್ಟ್ ಆಗಬೇಕು, ಡೈಜೆಸ್ಟ್ ಆಗೋಕ್ಕೆ ದೇಹ ಕಷ್ಟಪಡಬೇಕಾದ್ರೆ ಅದು ಇನ್ನೊಂದು ಸಬ್ಸ್ಟೆನ್ಸ್ನ ಕ್ರಿಯೇಟ್ ಮಾಡ್ಕೊಳ್ಳೋದು.
ಕರೆಕ್ಟ್.
ಸೊ ಅದೇ ಕಫ. ನಾನು ಒಂದ್ಸರಿ ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ, ಯಾರಿಗಾದರೂ ಇಲ್ಲಿ ಕಫ ಕಟ್ಟಿದರೆ ಬೇರೆ ಪ್ರಾಬ್ಲಮ್ಮು, ಇಲ್ಲಿ ಕಫ ಕಟ್ಟಿದರೆ ಬೇರೆ ಪ್ರಾಬ್ಲಮ್ಮು, ಇಲ್ಲಿ ಕಫ ಕಟ್ಟಿದ್ರೆ ಬೇರೆ ಪ್ರಾಬ್ಲಮ್ಮು.
ಹೌದು.
ನಮಗೆ ಕಫದ ನಾಲೆಡ್ಜ್ ಇರೋದು ಅಂತಂದರೆ ಮೂಗಲ್ಲಿ ಸಿಂಬಳ ಬರೋದು, ಶೀತ ಆದರೆ, ಕೆಮ್ಮಾದರೆ ಉಗಿದೀವಿ ಆ ಕಫ ಹೋಯ್ತು ಅಂತ.
ಕಫ ಹೋಯ್ತು.
ಹಂಗಿರಲ್ಲ. ಸೊ ನಾವು ಲಾಸ್ಟ್ ಟೈಮ್ ಮಾತಾಡಬೇಕಾದ್ರೆ ವಿಸರಲ್ ಫ್ಯಾಟ್ ಬಗ್ಗೆ ಮಾತಾಡಿದ್ವಿ.
ಹೌದು.
ಸೊ ಅಂದರೆ ಅಲ್ಲಿ ಏನು ಫ್ಯಾಟ್ ಹೋಗಿ ಸೇರ್ಕೊಂಡಿದ್ಯಾ? ಇಲ್ಲ, ತಿಂದಿರೋ ಆಹಾರ ಕಸ ಆಗಿ ಸೇರ್ಕೊಂಡಿರೋದು ನಿಮಗೆ ಫ್ಲೆಮ್ಮೆನೆ. ಇಂಗ್ಲೀಷಲ್ಲಿ ಫ್ಲೆಮ್ಮು ಅಥವಾ ಮ್ಯೂಕಸ್ ಅಂತ ಏನಂತೀವಿ, ಅದು ನಿಮಗೆ ಕಫ ಆಗಿ ಸೇರ್ಕೊಳ್ಳೋದು.
ಓಕೆ, ಹಾಂ ಹಾಂ.
ಸೊ ಯಾವ ಭಾಗದಲ್ಲಿ ಕಫ ಕಟ್ಟಕ್ಕೆ ಶುರುವಾಗುತ್ತೋ ಆ ಭಾಗದಲ್ಲಿ ನಿಮಗೆ ಇಶ್ಯೂಸ್ಗಳು ಕ್ರಿಯೇಟ್ ಆಗ್ತಾ ಹೋಗುತ್ತೆ.
ಓಕೆ ಓಕೆ ಹಾಂ.
ಸೊ ಈ ಜನರಿಗೆ ಈ ಕನ್ಫ್ಯೂಷನ್ ಇದೆ ತುಂಬ.
ಹ್ಮ್ ಹ್ಮ್
ಕಫ ಅಂದರೆ ಏನು? ಅವ್ರಿಗೆ ಏನು ಕಫ ಅಂತಂದ್ರೆ ನಾನು ಎದೆಯಲ್ಲಿ ಕಫ ಕಟ್ಟಿದೆ, ಉಗ್ದಿದ್ದೀನಿ, ಕ್ಲೋಸ್ ಅಲ್ಲಿದೆ, ಅದು
ಗಂಟ್ಲಲ್ಲಿದೆ, ಉಗ್ದಿದ್ದೀನಿ, ಮೂಗಲ್ಲಿದೆ, ಉಗ್ದಿದ್ದೀನಿ, ಕ್ಲೀನ್ ಇಲ್ಲ ಕಫಕ್ಕೊಂದು ಸಿರಪ್ ತಗೊಂಡ್ರೆ ಕ್ಲೀನ್
ಕ್ಲೀನ್ ಆಯ್ತು ಅಂತ. ಕ್ಲೀನ್ ಆಗುತ್ತೆ ಅಂತ. ಹಂಗಿರಲ್ಲ ಇನ್ಫ್ಲಮೇಷನ್. ಕೆಲವರು ಸರ್ ನಾನು ತುಂಬ ತೆಳ್ಳಗಿದ್ದೆ, ಕಳೆದ 6 ತಿಂಗಳು ಒಂದು ವರ್ಷದಲ್ಲಿ ತುಂಬ ವೆಯ್ಟ್ ಗೇನ್ ಆಗ್ಬಿಟ್ಟಿದ್ದೀನಿ, ಮೊದಲು ನನಗೆ ಚೆನ್ನಾಗಿ ಅನಿಸ್ತಿತ್ತು, ಈಗ all of a sudden weight gain ಆಗಿದ್ದೀನಿ, ತುಂಬ ತಿನ್ಬೇಕನ್ಸುತ್ತೆ, ತುಂಬ ಲೇಸಿನೆಸ್ ಬಂದಿದೆ ಅಂದರೆ ಬಾಡಿಯಲ್ಲಿ ತುಂಬ ಕಫತತ್ವ ಜಾಸ್ತಿ ಆಗಿದೆ, ಇನ್ಫ್ಲಮೇಷನ್ ಜಾಸ್ತಿ ಆಗಿದೆ ಅಂತ.
ಓಕೆ ಓಕೆ
ಸೊ ಲಿಟ್ರಲ್ ಟ್ರಾನ್ಸ್ಲೇಷನ್ ಸಿಗಲ್ಲ ಸರ್, ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಲಿಟ್ರಲ್ ಟ್ರಾನ್ಸ್ಲೇಷನ್ ಸಿಗಲ್ಲ. ಬಟ್ ಈ ಇನ್ಫ್ಲಮೇಷನ್ ಅನ್ನೋದು ಅಥವಾ ಮ್ಯೂಕಸ್ ಅನ್ನೋದು ಅಥವಾ ಫ್ಲೆಮ್ ಅನ್ನೋದನ್ನ ನೀವು ಅಪ್ರಾಕ್ಸಿಮೇಟ್ ಆಗಿ ತರ್ಜನೆ ಮಾಡಿದ್ರೆ ಅದು ನಿಮ್ಮ ದೇಹದ ತೂಕವನ್ನು ಜಾಸ್ತಿ ಮಾಡ್ತಕ್ಕಂತಹ ಕಫ.
ಓಕೆ ಓಕೆ ಹಾಂ
ಸೊ ನಮಗೆ ಈ ಬೇಸಿಕ್ ನಾಲೆಡ್ಜ್ ಇಲ್ಲ.
ಓಕೆ.
ಆಮೇಲೆ ರಾಂಗ್ ಕಾಂಬಿನೇಷನ್ಸ್ ಫುಡ್ ಬಗ್ಗೆ ಯಾವಾಗಲೂ ಹೇಳ್ತಿರ್ತೀವಿ. ಕೆಲವ್ರು ಏನು ಮಾಡ್ತಾರೆ, ಸರ್ ನಾನು ಡೈಲಿ ರಾತ್ರಿ ರಾಗಿ ಮುದ್ದೆ ತಿಂತೀನಿ ಸರ್, ನಾನು ತುಂಬ ಹೆಲ್ದಿ ಡಯಟ್ ಫಾಲೋ ಮಾಡ್ತೀನಿ, ರಾತ್ರಿ ರಾಗಿ ಮುದ್ದೆ ಒಂದು ಸ್ವಲ್ಪ ಮೊಸರನ್ನ ತಿನ್ಬಿಟ್ಟು ಮಲ್ಕೊಂಡ್ಬಿಡ್ತೀನಿ, ನಾನು ಇನ್ನೇನು ತಿನ್ನಲ್ಲ. ರಾತ್ರಿ ಹೊತ್ತು ರಾಗಿ ಮುದ್ದೆ ನನ್ನ ಒಬ್ಬರು ಕ್ಲೈಂಟ್ ಇದ್ದಾರೆ, ನಾನು ಪರಿಚಯ ಮಾಡಿಸ್ತೀನಿ, ಅವ್ರಿಗೆ ತುಂಬ ಬ್ಯಾಕ್ ಪೇನು, ಲೇಡೀಸು ಇದ್ದಾರೆ, ಜೆಂಟ್ಸು ಇದ್ದಾರೆ, ಆ ಥರ ಸುಮಾರು ಜನ ಇದ್ದಾರೆ. ನೀವು ನೆಕ್ಸ್ಟ್ ಟೈಮ್ ಬಂದಾಗ ಅವ್ರ ಟೆಸ್ಟಿಮೋನಿಯಲ್ಸ್ ತಗೋಬೋದು.
ಹೌದು.
ಅವ್ರು ಬರೀ ಅವ್ರ ಡಯಟಲ್ಲಿ ರಾಗಿನ ನೀವು ರಾತ್ರಿ ಊಟ ಮಾಡಬೇಡಿ, ಬೆಳಿಗ್ಗೆ ತಿನ್ನಿ ಅಥವಾ ಮಧ್ಯಾಹ್ನ ತಿನ್ನಿ ಅಂತ ಹೇಳಿದ ಮೇಲೆ ಅವ್ರಿಗೆ ಬ್ಯಾಕ್ ಪೇನ್ ಕಡಿಮೆ ಆಗಿದೆ, ಸೊಂಟ ನೋವು ಕಡಿಮೆ ಆಗಿದೆ, ಮಂಡಿ ನೋವು ಕಡಿಮೆ ಆಗಿದೆ.
ಓಕೆ.
ಯಾಕೆ ಅಂದರೆ ರಾತ್ರಿ ಜೀರ್ಣ ಆಗ್ತಿರಲ್ಲ, ಅದು ಕೂತ್ಬಿಡುತ್ತೆ ಕರಳಲ್ಲಿ.
ಅದೇ ಅವರು ಬೆಳಿಗ್ಗೆ ಎದ್ದು ರಾಗಿ ಊಟ ಮಾಡಿದ್ದಿದ್ರೆ ಬೆಳಗಿಂದ ಸಾಯಂಕಾಲ ತನಕ ಆ ಎನರ್ಜಿ ಯುಟಿಲೈಸ್ ಆಗ್ತಾಯಿತ್ತು.
ಹಾಂ.
ರಾಗಿ ನಿಧಾನಕ್ಕೆ ಡೈಜೆಷನ್ ಆಗ್ತಿತ್ತು, ಉಪಯೋಗಕ್ಕೆ ಬರ್ತಿರೋ ಎಲ್ಲ ಶುಗರ್ಸ್ಗಳು ಅದನ್ನು ಉಪಯೋಗಿಸಿ ಉಪಯೋಗಿಸಿ ದೇಹ ಬೆಳಗಿಂದ ಸಾಯಂಕಾಲ ತನಕ ಫುಲ್ ಆಗಿ ಇರ್ತಿತ್ತು.
ಓಕೆ. ಹಾಂ ಹಾಂ ಹಾಂ
ನೀವು ಅಬ್ಸರ್ವ್ ಮಾಡಿದರೆ ಈ ಟಾರ್ ಕೆಲಸ ಮಾಡೋರು, ಗಾರೆ ಕೆಲಸ ಮಾಡೋರು, ಈ ರೋಡ್ದೆಲ್ಲ ಹಾಕೋರು, ಅವರೆಲ್ಲ ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ.
ಹಾಂ. ಹೌದು. ಕರೆಕ್ಟ್.
ಅವರೆಲ್ಲ ಒಂದು ಮುದ್ದೆ ಊಟ ಮಾಡಿದ್ರೆ ಅಥವಾ ಮುದ್ದೆ ಸಾಂಬಾರು, ಅನ್ನ ಸಾಂಬಾರು, ಬೇಳೆ ಸಾಂಬಾರೆಲ್ಲ ಊಟ ಮಾಡಿದರೆ ಮಧ್ಯಾಹ್ನ ತನಕ ಕಂಪ್ಲೀಟಾಗಿ ಕೆಲಸ ಮಾಡ್ತಾರೆ.
ಹ್ಞೂ.
ಅವ್ರ ಬಾಡಿಯಲ್ಲೂ ನೀವು ಬಲಿಷ್ಠವಾಗಿ ಅವ್ರ ಮಸಲ್ಸ್ಗಳನ್ನ ನೋಡ್ಬೋದು. ಅವ್ರು ಯಾವುದೂ ಹೊಸದಾಗಿ ಸಪ್ರೇಟಾಗಿ ಎಲ್ಲಿಂದನೂ ಪ್ರೋಟೀನ್ಸ್ ತಗೊಳ್ಳಲ್ಲ.
ಕರೆಕ್ಟ್. ಹಾಂ ಹಾಂ ಹಾಂ.
ಸೊ ಕಾರ್ಬೋಹೈಡ್ರೇಟ್ಸಲ್ಲೇ ನಿಮಗೆ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ.
ಓಕೆ ಓಕೆ.
ಸೊ ಹೌದು, ಯಾರಿಗೆ ಯಾವ ಆಹಾರ ಸರಿಯಾಗೋದಿಲ್ಲ ಅದನ್ನ ಪರ್ಸ್ನಲೈಸ್ಡ್ ಜರ್ನಲ್ ಮಾಡ್ಕೋಬೇಕು ಅವರೇ.
ಹಾಂ. ಓಕೆ. ಹಾಂ.
ಒಂದು ಚಿಕ್ಕ ಡೈರಿ ಮೇಂಟೈನ್ ಮಾಡಿಕೊಂಡು, ರಾಗಿ ರಾತ್ರಿ ತಿಂದಾಗ ನೆಕ್ಸ್ಟ್ ದಿವಸ ಕಫ ಕಟ್ಟಿತ್ತಾ, ಸಿಂಬಳ ಬಂದಿತ್ತಾ, ಮೊಸರನ್ನ ತಿಂದಾಗ ನಿದ್ದೆ ಏನಾಗಿತ್ತು, ನೆಕ್ಸ್ಟ್ ದಿವಸ ಆ್ಯಕ್ಟಿವ್ ಆಗಿದ್ರಾ ಇಲ್ವಾ, ಯಾವ ಆಹಾರ ತಿಂದಾಗ ಅವ್ರ ಬಾಡಿ ಹೆಂಗೆ ರೆಸ್ಪಾನ್ಸ್ ಮಾಡ್ತಿತ್ತು, ಯಾವ ಋತುವಲ್ಲಿ ತಿಂದರೆ ಏನಾಗುತ್ತೆ, ಮೃಗಶಿರದಲ್ಲಿ ತಿಂದರೆ ಏನಾಗುತ್ತೆ, ನಿಮಗೆ ಶಿಶಿರದಲ್ಲಿ ತಿಂದರೆ ಏನಾಗುತ್ತೆ, ಗ್ರೀಷ್ಮ ಋತುವಲ್ಲಿ ನೀವು ಊಟ ಚೇಂಜ್ ಮಾಡಿದ್ರೆ ಏನಾಗುತ್ತೆ.
ಹ್ಞೂ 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 ಹ್ಞೂ. ಕರೆಕ್ಟ್. ಹಾಂ. ಹ್ಞೂ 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 ಹ್ಞೂ
ವರ್ಷ ಪೂರ್ತಿ ಸಾಯಂಕಾಲ ಮೊಸರು ತಿನ್ನೋಕ್ಕಾಗಲ್ಲ,
ಹ್ಞೂ ಹ್ಞೂ. ಹೌದು.
ಯಾವಾಗ ಒನ್ ಟೈಮ್ ಚೆನ್ನಾಗಿ ಅನ್ಸ್ಬೋದು. ಆಮೇಲೆ ನೀವು ಅಬ್ಸರ್ವ್ ಮಾಡಿದರೆ ಬೇಸಿಗೆಯಲ್ಲಿ ಊಟ ಮಾಡಬೇಕಂತ ಅನ್ಸಲ್ಲ,
ಹ್ಞೂ ಹ್ಞೂ ಹ್ಞೂ.
ಫಾಸ್ಟಿಂಗ್ ಈಸಿಯಾಗಿ ಮಾಡ್ಬೋದು.
ಕರೆಕ್ಟ್.
ಅದಕ್ಕೆ ಯಾವಾಗ ಶಿವರಾತ್ರಿ ಇದೆ, ಹೋಲಿ ಹಬ್ಬ ಇದೆ, ರಾಮನವಮಿ ಇದೆ, ಎಷ್ಟು ಬೇಕಷ್ಟು ಫಾಸ್ಟಿಂಗ್ಸ್ ಎಲ್ಲ ಬೇಸಿಗೆಯಲ್ಲೇ ಹಾಕ್ಬಿಟ್ಟಿದ್ದಾರೆ, ಬಾಡಿ ರೀಸೆಟ್ ಆಗಲಿ ಅಂತ.
ಹ್ಞೂ. ಕರೆಕ್ಟ್. ಹ್ಞೂ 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 ಹ್ಞೂ.
ಸೊ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್ ಕೊಟ್ಟಾಗೂ ಅವಾಯ್ಡ್ ಮಾಡೋದು, ಜಾಸ್ತಿ ಊಟ ಮಾಡೋದು ಅಥವಾ ಊಟ ಮಾಡಿದ ತಕ್ಷಣ ಮಲ್ಕೊಳ್ಳೋದು, ಇವನ್ನೆಲ್ಲ ಅವಾಯ್ಡ್ ಮಾಡೋದು ಒಳ್ಳೆಯದು. ಇವೆಲ್ಲವೂ ಶುಗರ್ಸೇನೆ. ಕೆಲವು ಅರ್ಧ ಗಂಟೆಗೆ ಜೀರ್ಣ ಆಗ್ತವೆ, ಕೆಲವು ಮುಕ್ಕಾಲು ಗಂಟೆ ಜೀರ್ಣ ಆಗ್ತವೆ, ಕೆಲವು 1.5 ಗಂಟೆ ಬೇಕು, ಕೆಲವು 3 ತಾಸು ಬೇಕು.
ಓಕೆ ಓಕೆ.
ಆಮೇಲೆ ಕೆಲವು ಪೇಷಂಟ್ಸ್ಗಳಲ್ಲಿ ಕೆಲವು ಥಿಂಗ್ಸ್ಗಳನ್ನ ತಿನ್ಸಲ್ಲ ನಾವು ಕೆಲವು ಕಂಡೀಷನ್ಸಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಪ್ರೆಗ್ನೆನ್ಸಿಲಿರೋರಿಗೆ ನವಣೆ ತಿನ್ನಬಾರ್ದು ಅಂತ ಹೇಳ್ತೀವಿ.
ಓಕೆ.
ಹೀಟ್ ಜಾಸ್ತಿ ಆದರೆ ಕೆಲವರಿಗೆ ಹಾಲು ಬತ್ತೋಗುತ್ತೆ.
ಹೌದು. ಹ್ಞೂ ಹ್ಞೂ ಹ್ಞೂ.
ಪೋಸ್ಟ್ ಪ್ರೆಗ್ನೆನ್ಸಿ ಫೀಡಿಂಗಲ್ಲಿ ಇರಬೇಕಾದ್ರೆ ತುಂಬ ಹೀಟ್ ಇರೋ ಪದಾರ್ಥಗಳನ್ನ ತಿನ್ನಬೇಡಿ ಅಂತ ಹೇಳ್ತೀವಿ.
ಕರೆಕ್ಟ್ ಕರೆಕ್ಟ್. ಹಾಂ. ಹ್ಞೂ ಹ್ಞೂ
ಆಮೇಲೆ ಕೆಲವರಿಗೆ ಡೈರಿ ಪ್ರಾಡಕ್ಟ್ಸ್ ಮೇಲೆ ವಿಪರೀತ ವ್ಯಾಮೋಹ ಇರುತ್ತೆ, ಅವ್ರು ಹಾಲು ಕುಡಿಲೇಬೇಕಂತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂಥವ್ರು ಒಂದು ಸಿಂಪಲ್ ರೆಮಿಡಿ ಮಾಡ್ಕೊ, ಒಂದು 25 ಗ್ರಾಮ್ನಷ್ಟು, ಒಂದು 50 ಗ್ರಾಮು ಅಥವಾ 100 ಗ್ರಾಮು ಅವ್ರಿಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಈ ಸಜ್ಜೆನ ರಾತ್ರಿ ನೀರಲ್ಲಿ ನೆನೆಸಿಟ್ಬಿಡ್ಬೋದು.
ಹ್ಞೂ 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 ಹ್ಞೂ.
ಬೆಳಿಗ್ಗೆ ಎದ್ದು ಅದನ್ನು ರುಬ್ಬಿ ಸಾಧಾರಣ 1/4 ಲೀಟ್ರ್ ಆಗುತ್ತೆ.
ಓಕೆ. ಹಾಂ ಹಾಂ.
ನೀವು 100 ಗ್ರಾಮ್ ಸಜ್ಜೆ ಹಾಲು ಸಜ್ಜೆನ ನೀವು ನೆನೆಸಿಟ್ರೆ ಬೆಳಿಗ್ಗೆ ಅಷ್ಟೊತ್ತಿಗೆ ಅದೊಂದು ನಿಮಗೆ ನೆಂದು ಚೆನ್ನಾಗಿ ನೆಂದು ನೀವು ಬೆಳಿಗ್ಗೆ ಎದ್ದು ಬ್ಲೆಂಡ್ ಮಾಡಿದರೆ ಸಾಧಾರಣ 1/4 ಲೀಟ್ರ್ ಹಾಲು ಬರುತ್ತೆ.
ಓಕೆ ಓಕೆ.
ಸೊ ಅದನ್ನು ಡಬಲ್ ಬಾಯ್ಲಿಂಗ್ ಮಾಡ್ಕೊಂಡು ಸಹ ತೊಗೋಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಸಜ್ಜೆ ಡೈಜೆಷನ್ ಯಾರಿಗಾಗಲ್ಲ, ನಾರಿನಂಶ ಜಾಸ್ತಿ ಇದೆ, ನಮಗೆ ಕರಳು ಹಿಂಸೆ ಕೊಡುತ್ತೆ, ಹೊಟ್ಟೆ ಕೊಡುತ್ತೆ, ಬಾಯೆಲ್ಲ ಹುಣ್ಣಾಗುತ್ತೆ ಅನ್ನೋರು, ಆ ಗಟ್ ಬ್ಯಾಕ್ಟೀರಿಯಾ ಈ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್ನ ಬ್ರೇಕ್ ಡೌನ್ ಮಾಡೋಕ್ಕೆ ಕೆಪಾಸಿಟಿ ಇಲ್ಲದೆ ಇರ್ತಕ್ಕಂಥವ್ರು ಆಲ್ಟರ್ನೇಟ್ ಫಾರ್ಮ್ಸಲ್ಲಿ ಗಂಜಿ ರೂಪದಲ್ಲಿ, ಹಾಲಿನ ರೂಪದಲ್ಲಿ ಸೇವಿಸೋದು ಒಳ್ಳೆಯದು.
ಹ್ಞೂ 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 ಹ್ಞೂ. ಈ ಎಲ್ಲ ಕಾರಣಕ್ಕೆ ನೀವು ಈಗ ಶುಗರ್ ಜಾಸ್ತಿ ಆಗ್ತಿದೆ ಅನ್ನೋರ್ಗೂ ಒಂದು ಆನ್ಸರ್ ಸಿಕ್ದಂಗೆ ಆಯಿತು.
ಹೌದು, ಶುಗರ್ ಜಾಸ್ತಿ ಆಗ್ತಿದೆ ಅಂತ ಕೆಲವರು ರೈಸ್ನ ವಿಪರೀತವಾಗಿ ಬ್ಲೇಮ್ ಮಾಡೋಕ್ಕೆ ಶುರು ಮಾಡಿದ್ದಾರೆ.
ಹೌದು ಹೌದು, ನಾನು ನೋಡಿದ್ದೀನಿ.
ಅನ್ನ ಉಣ್ಣೋದು ಬಿಟ್ಬಿಟ್ಟಿದ್ದೀನಿ ಸರ್ ನಾನು. ಸೊ ಹಂಗಾಗಲ್ಲ. ನೀವು ಸ್ಟೇಪಲ್ ರೈಸ್ ನೀವು ಹುಟ್ಟಿದಾಗಿಂದ ನಿಮ್ಮ ಜೆನೆಟಿಕ್ ಇಂಪ್ರಿಂಟ್ಸಲ್ಲಿ ರೈಸ್ ತಿನ್ಕೊಂಡು ರೂಢಿಯಾಗಿರೋದು, ನಿಮ್ಮ ಗಟ್ ಹೆಲ್ತ್ ರೈಸ್ ಮೇಲೆ ಡಿಪೆಂಡೆಂಟ್ ಆಗಿದ್ಕೊಂಡು ಇದ್ದಕ್ಕಿದ್ದಂಗೆ ನಾನು ರೈಸ್ ಬಿಟ್ಬಿಡ್ತೀನಿ, ಆದರೂ ಶುಗರ್ ಕಂಟ್ರೋಲಿಗೆ ಬರ್ತಿಲ್ಲ.
ಹಾಂ ಹಾಂ ಹೌದು.
Things don't work like that.
ಹ್ಞೂ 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 Correct.
ನಿಮಗೆ ನಿಮ್ಮ ಗಟ್ ಬ್ಯಾಕ್ಟೀರಿಯಾ, ನಿಮ್ಮ ದೇಹದ ಸೂಕ್ಷ್ಮತೆಗಳು ಗೊತ್ತಾಗಬೇಕು. ನೀವು ಎಷ್ಟು ಸೂಕ್ಷ್ಮವಾಗಿ ನಿಮ್ಮ ದೇಹನ ಅಬ್ಸರ್ವ್ ಮಾಡ್ತೀರಿ, ಯಾವ ಊಟ ಕೊಟ್ಟಾಗ ಹೇಗಿರುತ್ತೆ ಅನ್ನೋದು ಬಿಹೇವ್ ಈಗ ಬಿಹೇವ್ ಮಾಡುತ್ತೆ ಅನ್ನೋದು ನೀವು ಅನಲೈಸ್ ಮಾಡ್ಕೋತೀರಿ. ಅದು ಇದಕ್ಕೆ ನಾವು ಮೈಂಡ್ಫುಲ್ ಈಟಿಂಗ್ ಅಂತ ಹೇಳಿದ್ವಿ. ನಾವು ಎಲ್ಲಾದರೂ ಹೊರಗೆ ಊಟಕ್ಕೆ ಹೋದಾಗ ಊಟದ ಬಗ್ಗೆ ತುಂಬ ಗಮನ ಕೊಟ್ಟು ತಿಂತೀವಿ.
ಕರೆಕ್ಟ್.
ಕಸನ ಅಲ್ಲೆಲ್ಲ ನಿಮಗೆ ಪಾಮ್ ಆಯಿಲಲ್ಲಿ ಕರೆದಿರ್ತಾರೆ, ಮತ್ತೊಂದೇನೋ ಇರುತ್ತೆ ಅಂತ, ಆದ್ರೂ ನಾವು ಗಮನ ಕೊಟ್ಟು ತಿಂತೀವಿ.
ರುಚಿ ರುಚಿಯಾಗಿರುತ್ತಲ್ಲ. ಹಾಂ ಹೌದು.
ಅದು ನಮಗೆ ಚೆನ್ನಾಗಂತ ಅನ್ಸೋಕ್ಕೆ ಶುರು ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇ ನಾವು ಮನೆಯಲ್ಲಿ ಅದಕ್ಕಿಂತ ಚೆನ್ನಾಗಿರೋ ಹೈಜಿನಿಕಾಗಿ ಅಡುಗೆ ಮಾಡಿದ್ರು ಗಮನ ಕೊಟ್ಟು ತಿನ್ನಲ್ಲ. ಸೊ ಮೈಂಡ್ಫುಲ್ ಈಟಿಂಗ್ ಇಲ್ಲ. ಸೊ ಅವಾಗ ಪ್ರಾಬ್ಲಮ್ಸ್ಗಳು ಶುರು ಆಗುತ್ತೆ. ಆಮೇಲೆ ಯಾವುದೇ ಕಾಯಿಲೆಗಳು ಬರೀ ಫಿಸಿಕಲ್ ಇರಲ್ಲ sir, they are also psychological, emotional, ಜೊತೆಗೆ ಫಿಸಿಕಲ್. ನೀವು ಊಟಕ್ಕೆ ರೆಸ್ಪೆಕ್ಟ್ ಕೊಡದೇ ಇರಂಗೆ ಮೈಂಡ್ಫುಲ್ ಆಗಿ ಊಟ ಮಾಡಲಿಲ್ಲ ಅಂತಂದರೆ ನೀವು ಎಂಥ ಅಮೃತ ತಿಂದ್ರೂ ಅದು ಕಫ ಕಟ್ಟಬೇಕಂದ್ರೆ ಕಫ ಕಟ್ಟೆ ಕಟ್ಟುತ್ತೆ.
ಹ್ಞೂ ಖಂಡಿತ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಒಳ್ಳೆ ಯೂಸ್ಫುಲ್ ಆಗಿರುವಂಥ ಮಾಹಿತಿ ಸಿಕ್ತು ಅಂತ ನಾನು ಅಂದ್ಕೊತೀನಿ. ಯಾಕಂದರೆ ಸುಮಾರು ಜನ ಇದನ್ನು ಕೇಳಿದ್ದಾರೆ, ಮತ್ತು ನಾನು ಮಾತಾಡೋದನ್ನು ತುಂಬ ಕೇಳಿಸ್ಕೊಂಡಿದ್ದೀನಿ. ಯಾಕಂದರೆ ಸರ್ siridhanya ತಿಂದರೆ ನಮಗೆ ಶುಗರ್ ಕಮ್ಮಿ ಆಗುತ್ತೆ ಅಂತ ಹೇಳಿದ್ರು, ಆದರೆ ನಾನು ಅದನ್ನು ತಿಂದೆ, ಕಮ್ಮಿನೇ ಆಗಿಲ್ಲ ಸರ್, ಜಾಸ್ತಿನೇ ಆಯಿತು, ಹಂಗಾದ್ರೆ ಇದು ವರ್ಕ್ ಆಗ್ತಾ ಇಲ್ಲ, ಇದು ಎಲ್ಲ ಸುಳ್ಳು ಹೇಳ್ಬಿಟ್ರು ಅಂತೆಲ್ಲ ಬ್ಲೇಮ್ ಮಾಡೋರನ್ನು ನೋಡಿದ್ದೀನಿ. ಆ ಬ್ಲೇಮ್ ಮಾಡೋ ಮುಂಚೆ ಇಷ್ಟೊಂದು ಮಾಹಿತಿಗಳನ್ನು ನಾವು ತಿಳ್ಕೊಳ್ಳುವ ಅವಶ್ಯಕತೆ ಇವತ್ತಿನ ದಿನದಲ್ಲಿ ಇದೆ. ಇದು ಯಾವುದನ್ನೂ ಕೂಡ ನಾವು ಹಳ್ಳಿಯವರಿಗೆ ಸ್ಪೆಷಲ್ ಆಗಿ ಹೇಳ್ತಾ ಇಲ್ಲ, ಸಿಟಿ ಮಂದಿಗೆ. ಅಂದರೆ ಸುಮ್ಮನೆ ಕೂತ್ಕೊಂಡು ನಾವು ಏನು, ನಾವೆಲ್ಲ ಊರಲ್ಲಿ ಸುಮ್ಮನೆ ಕೂತ್ಕೊಂಡ್ರೆ ಹೇಳ್ತೀವಿ ಮೈಗಳ್ಳತನ ಅಂತ ಹೇಳ್ತೀವಿ.
ಹೌದು,
ಸೊ ಸುಮ್ಮನೆ ಕೂತ್ಕೊಳ್ಳೋದು, ಸುಮ್ಮನೆ ಅಂದರೆ ಈಗ ಕಂಪ್ಯೂಟರ್ ಮುಂದೆ ಕೂತ್ಕೊಳ್ಳೋದು, ಇಲ್ಲ ನಾವೀಗ ಕೆಲಸ ಮಾಡ್ತಿದ್ವಿ ನೋಡಿ, ಏನು ನೋವಾಗಲ್ಲ, ಫಿಸಿಕಲ್ ಆ್ಯಕ್ಟಿವಿಟೀಸೇ ಇಲ್ಲ, ನಮ್ಮ ಮೈಂಡ್ ಮಾತ್ರ ರನ್ ಆಗುತ್ತೆ.
ಫಿಸಿಕಲ್ ಆಕ್ಟಿವಿಟಿ ಇಲ್ಲ.
ಒಂದು ಸ್ವಲ್ಪ ಕೊಟ್ಟರೆ ಕೈ ಬೆರಳಿ ಕೆಲಸವನ್ನು ಕೊಡ್ಬೋದು ಅಷ್ಟೇ, ಕಂಪ್ಯೂಟರ್ಗಳನ್ನು ಗುದ್ದೋದಕ್ಕಷ್ಟೇ ಬಿಟ್ಟರೆ ಬೇರೆ ಏನೂ ಇಲ್ಲ ನಮ್ಮದು. ಸೊ ಹಂಗಾಗಿ ಇದೆಲ್ಲವೂ ಕೂಡ ಸಿಟಿ ಮಂದಿಗೆ ತುಂಬ ಯೂಸ್ಫುಲ್ ಆಗಿರುವಂಥ ಮಾಹಿತಿ.
ಓಕೆ.
ಇದೇ ರೀತಿ ಎಲ್ಲ ಮಾಹಿತಿಗಳು ಬೇಕು ಅಂತ ಹೇಳಿದ್ರೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ತಾ ಇರಿ. ದಿನಾ ನಿಮಗೆ ಇದೇ ರೀತಿ ಮಾಹಿತಿಯನ್ನು ಕೊಡ್ತೀವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಇಷ್ಟನ್ನು ತಿಳಿಸಿದ್ದೀವಿ. ನಾಳೆ ಮತ್ತೊಂದು ಹೊಸ ವಿಚಾರ ಜೊತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಸ್ಟೇಟ್ಯೂನ್ Heggadde Studio.